ಬಿಜೆಪಿ ಜೆಡಿಎಸ್ ಜಂಟಿ ಪಾದಯಾತ್ರೆ ನಾಳೆ ಮೈಸೂರನ್ನು ತಲುಪಿದೆ. ಮೈಸೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಸಮಾರೋಪ ಕಾರ್ಯಕ್ರಮವನ್ನು ಮಾಡ್ತಿರೋದು ಮೈಸೂರಿನ ಮಹಾರಾಜ ಗ್ರೌಂಡ್ ನಲ್ಲಿ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳು ಸಹ ಒಂದ್ ಕಡೆ ನಡೀತಾ ಇದ್ರೆ, ಒಂದ್ ಕಡೆ ಕಾರ್ಯಕರ್ತರನ್ನ ಒಗ್ಗೂಡಿಸುವ ಪ್ರಯತ್ನಗಳಿಗೆ ಈಗಾಗಲೇ ಮಾಜಿ ಮತ್ತೆ ಹಾಲಿ ಶಾಸಕರುಗಳು ಎರಡು ಪಕ್ಷದಿಂದ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂತಹ ವಿಚಾರ ಕುರಿತು ಮಾತಾಡ್ತಾ ಹೋಗ್ತಾರೆ. ಮಾಜಿ ಸಚಿವರಾದ ಎನ್ ಮಹೇಶ್ ಅವರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್.
ನಮಸ್ಕಾರ.
ಸರ್, ನಾಳಿನ ಕಾರ್ಯಕ್ರಮ ಯಾವ ತರ ಇರ್ತದೆ ಸರ್?
ಆಗಸ್ಟ್ ಮೂರರಿಂದ ಏನು ಉತ್ಸಾಹದಲ್ಲಿ ಪ್ರಾರಂಭ ಆಯಿತು ನಮ್ಮ ಪಾದಯಾತ್ರೆ, ಅದೇ ಉತ್ಸಾಹದಲ್ಲಿ ಡಬಲ್ ಆಗಿ ಬರ್ತಾರೆ. ಇವತ್ತು ಮೈಸೂರು ನಗರದ ಹೊರವಲಯದಲ್ಲಿ ನಾವು ಹಾಲ್ಟ್ ಮಾಡ್ತೀವಿ. ಶ್ರೀರಂಗಪಟ್ಟಣದಿಂದ ಹೊರಟು ಹೊರವಲಯದಲ್ಲಿ ನಾವು ಹಾಲ್ಟ್ ಮಾಡ್ತಾ ಇದ್ದೀವಿ. ನಾಳಿದ್ದು ಮಹಾರಾಜಾಸ್ ಕಾಲೇಜ್ ಗ್ರೌಂಡಲ್ಲಿ, ಸಾರಿ ನಾಳೆ ಮಹಾರಾಜಾಸ್ ಕಾಲೇಜ್ ಗ್ರೌಂಡಲ್ಲಿ ಒಂದು ಬೃಹತ್ ಸಮಾವೇಶ ನಡೆಯುತ್ತೆ. ಬೃಹತ್ ಅಂತಂದರೆ ಒಂದೂವರೆ ಎರಡು ಲಕ್ಷ ಜನನ ಸೇರಿಸುವಂಥ ಪ್ಲ್ಯಾನ್ ಇದೆ ನಮಗೆ.
ಸರ್, ನೀವು ಸಹ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ರಿ.
ಹೌದು
ಪಾದಯಾತ್ರೆ ಜೋಶ್ ಯಾವ ತರ ಇತ್ತು? ಎರಡು ಪಕ್ಷಗಳು ಮಿಂಗಲ್ ಆಗಿದ್ರಿ, ಯಾವ ತರ ಕಾರ್ಯಕರ್ತರ ಬೆಂಬಲ ಸಿಕ್ತು ಸರ್?
ಹೌದು, ಎರಡು ಪಕ್ಷದ ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಹೆಗಲಿಗೆ ಹೆಗಲು ಕೊಟ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಪಾದಯಾತ್ರೆಯಲ್ಲಿ ಭಾಳ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಇದೊಂದು ಐತಿಹಾಸಿಕವಾದಂಥ ಪಾದಯಾತ್ರೆ. ಸೊ ಹಾಗಾಗಿ ಇದು ಯಶಸ್ವಿಯಾಗಿ ಮುಕ್ತಾಯ ಆಗುತ್ತೆ.
ನೀವು ನಾಳೆ ಕಾರ್ಯಕ್ರಮ ಮಾಡ್ತಿದ್ರಿ, ಇವತ್ತು ಕಾಂಗ್ರೆಸ್ನವರು ಜನಾಂದೋಲನ ಸಮಾವೇಶವನ್ನು ಮಾಡ್ತಾರೆ ಅದೇ ಸ್ಥಳದಲ್ಲಿ ಸರ್. ಇಲ್ಲ ಒಂದ್ ಕಡೆ ಇವತ್ತು ಮಾಡ್ತಾ ಇರೋದ್ರಿಂದ ಇಲ್ಲ ಒಂದ್ ಕಡೆ ಸಾರ್ವಜನಿಕರಿಗೆ ನಾವು ಅರಿವನ್ನು ಮೂಡಿಸ್ತಾ ಇದೀವಿ, ಯಾಕಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಒಬ್ಬರು ಸುಳ್ಳುಗಳನ್ನ ಹೇಳ್ಕೊಂಡು ಬರ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತೇ ನಾವು ನಾಳೆ ಮಾಡುವಂತ ಕಾರ್ಯಕ್ರಮಕ್ಕೆ ಇವತ್ತೇ ಕಾರ್ಯಕ್ರಮ ಮಾಡಿ ಅರಿವನ್ನು ಮೂಡಿಸಿ ಅಂತ ಒಂದಷ್ಟು ಮಾತುಗಳನ್ನ ಆಡ್ತಾರೆ ಕಾಂಗ್ರೆಸ್ಸಿಗರು.
ಇಲ್ಲ, ನನಗನ್ಸೋದು ಏನಂತಂದರೆ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು ಇದೆಯಲ್ಲ ಆಡಳಿತ ಪಕ್ಷ ಆಗಿ ನೋಡಿ, ಪ್ರಜಾಪ್ರಭುತ್ವದಲ್ಲಿ ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ವಿರೋಧ ಪಕ್ಷದ ಧ್ವನಿ ಇದೆಯಲ್ಲ, ಅದು ಜನರ ಧ್ವನಿ. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇದನ್ನ ಅರ್ಥ ಮಾಡ್ಕೋಬೇಕು. It is the voice of the people. ಆ ಜನರ ಧ್ವನಿಯನ್ನ ನೀವು ದಮನ ಮಾಡಲಿಕ್ಕೆ ಹೊರಟಿದ್ದೀರಿ. ಮತ್ತೆ ನೀವು ನಮ್ಮ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಇದ್ದೀರಾ? ಹೇಳ್ತಾ ಇಲ್ಲ, ದಿಕ್ ತಪ್ಪಿಸ್ತಾ ಇದ್ದಾರೆ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಉಪಾಧ್ಯಕ್ಷರ ಜೊತೆಗೆ ನಾನೊಬ್ಬ ದಲಿತ ಮುಖಂಡನಾಗಿ ಹೇಳೋದೇನು ಅಂತಂದ್ರೆ, B J P J D S ಎರಡು ಪಕ್ಷಗಳು ದಲಿತರಿಗಾಗಿರೋ ಅನ್ಯಾಯವನ್ನು ಎತ್ಕೊಂಡು ಪಾದಯಾತ್ರೆ ಮಾಡ್ತಾ ಇರೋದು. ಮೂರು ಇಶ್ಯೂ ತಗೊಂಡಿದ್ದೀವಿ ನಾವು. ಒಂದು S C P T S P ಹಣ ದುರುಪಯೋಗ ಆಗಿರೋದು, ಇನ್ನೊಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಮಾಡಿರುವಂಥದ್ದು, ಮೂರನೇದು ದಲಿತರಿಗೆ ಸೇರಿದಂಥ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಇವರು ಖಾಸಗಿಯಾಗಿ ಮೋಸ ಮಾಡಿ, ಡೂಪ್ ಮಾಡಿ, ಮ್ಯಾನಿಪುಲೇಟ್ ಮಾಡಿ ಮಾಡ್ಕೊಂಡಿರೋದು. ಇದಕ್ಕೆ ಉತ್ತರ ಹೇಳ್ಬೇಕಲ್ವಾ? ಒಂದು ಸರ್ಕಾರವಾಗಿ, ಜವಾಬ್ದಾರಿಯುತ ಸರ್ಕಾರವಾಗಿ ಇದಕ್ಕೆ ಉತ್ತರ ಹೇಳ್ಬೇಕು ಅಧಿಕೃತವಾಗಿ. ಅದು ಬಿಟ್ಬಿಟ್ಟು ನೀವು ಹಗರಣ ಮಾಡಿಲ್ವಾ, ಸಿದ್ದರಾಮಯ್ಯನವ್ರನ್ನ ನೀವು ಹಗರಣ ಮಾಡಿದ್ದೀರಿ ಅಂತ ನಾವು ಹೇಳುವಾಗ ನೀವು ಮಾಡಿಲ್ವಾ ಅಂತಂದ್ರೆ ಅದರ್ಥ ಏನು?
ಹಾ, ತಪ್ಪಾಗಿದೆ ಅಂತ. ಒಂದು ರಾಜ್ಯ ಸರ್ಕಾರ ಈ ರೀತಿ ವಾದ ವಾದ ಮಾಡಬಾರ್ದು. ಇವ್ರು ಮಾಡ್ತಾ ಇರೋದು ಇದೆಯಲ್ಲ ಜನಾಂದೋಲನ, ಅನ್ಫಾರ್ಚುನೇಟ್ಲಿ ಜನಾಂದೋಲನ ಅಂತ ಹೆಸರಿಟ್ಟಿದ್ದಾರೆ, ಇದು ಕಾಂಗ್ರೆಸ್ ಆಂದೋಲನ ಆಯ್ತಾ. ಮತ್ತೆ ಇವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಚಾಮರಾಜನಗರದಲ್ಲಿ ಒಂದು ಭಾಷೆ ಬಳಸ್ತಾರೆ, ಕಿತ್ತಲು ಮಾಡ್ತಾವ್ರೆ ಅಷ್ಟೇ. ಕಿತ್ಲು ಇದು ಉದ್ದಕ್ಕೂ ಫ್ಲಾಗ್ ಕಟ್ಕೊಂಡು ಫ್ಲೆಕ್ಸ್ ಹಾಕೊಂಡು ಪಾದಯಾತ್ರೆ ಮಾಡ್ತಾ ಇದ್ರೆ ಮಧ್ಯ ಮಧ್ಯೆ ಇವ್ರು ಫ್ಲೆಕ್ಸ್ ಫ್ಲಾಗ್ಗಳನ್ನ ಕಟ್ಟಿದ್ದಾರೆ. ಇದನ್ನ ಕಿತ್ಲು ಅಂತೀವಿ ನಮ್ಮ ಕಡೆ, ಕೊಳ್ಳೇಗಾಲ ಚಾಮರಾಜನಗರ ಕಡೆ ಕಿತ್ಲು. ಅಥವಾ ಈ ಮಂಡ್ಯ ಭಾಷೆ ಮೈಸೂರು ಭಾಷೆನಲ್ಲಿ ಜಗಳಗಂಟತನ ಮಾಡ್ಬೋದ ಒಂದು ರಾಜ್ಯ ಸರ್ಕಾರ ಆಗಿ ಹೇಳಿ. ಸೊ ಹಾಗಾಗಿ ಇದನ್ನ ಜನ ಗಮನಿಸ್ತಾ ಇದ್ದಾರೆ. ಆ ಈ ಜನ ನಮ್ಮ ಪಾದಯಾತ್ರೆಗೆ ಬೆಂಬಲ ಕೊಡ್ತಾರೆ. ನಮ್ಮ ಪಾದಯಾತ್ರೆಯಲ್ಲಿ ನಾವು ಎತ್ತಿರತಕ್ಕಂಥ ಅಂಶಗಳನ್ನ ಅವರು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ದು ಯಶಸ್ವಿ ಪಾದಯಾತ್ರೆಯಾಗಿ ಕನ್ಕ್ಲೂಡ್ ಆಗುತ್ತೆ.
ಸರ್, ನಿಮ್ಮ ಪಾದಯಾತ್ರೆ ನಾಳೆ ತಲುಪ್ತಿದೆ. ಎಲ್ಲೊಂದ್ ಕಡೆ ಸರ್ಕಾರ ಮಣಿಯುತ್ತೆ, ರಾಜ್ಯ ಸರ್ಕಾರ ಮಣಿಯುತ್ತೆ ಅಂತ ಅನ್ಸುತ್ತೆ ನಿಮ್ಮ ಪಾದಯಾತ್ರೆಗೆ.
ಮಣಿಲೇಬೇಕಲ್ವಾ, ಮಣಿಲೇಬೇಕಲ್ವಾ? ತಪ್ಪು ಮಾಡಿದವರು ಅದಕ್ಕೆ ಮಣಿಲೇಬೇಕು. ಈಗ ಗವರ್ನರ್ ನಿಮಗೆ ನೋಟಿಸ್ ಕೊಟ್ರೆ ಏನಾಗೋಯ್ತು? ಪ್ರಪಂಚ ಪ್ರಳಯ ಆಗೋಯ್ತಾ? ಏನಿಲ್ಲ, ಉತ್ತರ ಕೊಡಿ. ಅದಕ್ಕೆ ಯಾಕೆ ಜಗಳಕ್ಕೆ ಶುರು ಆಗಿದೆ, ಜಗಳ ಶುರು ಮಾಡ್ಕೊಂಡಿದ್ದೀರಿ? ಈ ಊರು ಪಂಚಾಯತಿಗಳಲ್ಲಿ ನ್ಯಾಯ ಅನ್ಯಾಯ ತೀರ್ಮಾನ ಆಡುವ ಆಗುವಾಗ ಅನ್ಯಾಯ ಮಾಡಿದವನು ಜಗಳ ಮಾಡಕ್ ಶುರು ಮಾಡ್ತಾನೆ ನೋಡಿ, ಗಮನಿಸಿದ್ದೀರಾ ನೀವು? ಜಗಳ ಮಾಡಕ್ ಶುರು ಮಾಡ್ತಾನಲ್ಲ, ಆ ಆಟನ ಕಾಂಗ್ರೆಸ್ನವ್ರು ಆಡ್ತಾ ಇದ್ದಾರೆ. ಇದು ನೂರೈವತ್ತು ವರ್ಷಗಳ ಕಾಂಗ್ರೆಸ್ ಇತಿಹಾಸವನ್ನ ಒಂದೇ ಸಾರಿ ದಮನ ಮಾಡುವಂತ ಪ್ರಕ್ರಿಯೆ ಇದು.
ಯಾಕೆ ಸರ್ ಅವ್ರು ಮಾಡುವಂಥ ರಾಜ್ಯಪಾಲರ ವಿಚಾರದಲ್ಲಿ ಮಾತಾಡುವಂಥದ್ದು, ಹಿಂದೆ ಬಿಜೆಪಿಗರಿಗೆ ಲೋಕಾಯುಕ್ತರೇ ನೋಟಿಸ್ ಕೊಟ್ಟಿತ್ತು ಒಂದಷ್ಟು ವಿಚಾರದಲ್ಲಿ, ಆಗ ಕ್ರಮವನ್ನ ವಹಿಸಿರುವಂತ ರಾಜ್ಯಪಾಲರು ತಕ್ಷಣ ಯಾಕೆ ಇಷ್ಟೊಂದು ಆತರದಲ್ಲಿ ನೋಟಿಸ್ ಅನ್ನ ಕೊಟ್ಟರು ಅಂತ ಒಂದಷ್ಟು ಮಾತಾಡ್ತಾರೆ.
ಹೌದು, ರಾಜ್ ಸಿ ರಾಜ್ಯಪಾಲರು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಬಿ ಜೆ ಪಿಯವರ ಆರೋಪದ ಮೇಲಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ, ಸಿಟಿಸನ್ ಆಫ್ this country, ಒಂದು ನೋಟಿಸ್ ಕೊಟ್ಟಿದ್ದಾನೆ. ಅದಕ್ಕೆ ವಿವರಣೆ ಕೊಡಿ ಅಂತ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ. ಏನ್ ಬಿದ್ದೋಯ್ತು, ವಿವರಣೆ ಕೊಡಿ. ಅದಕ್ಕೆ ಯಾಕೆ ಇಷ್ಟೊಂದು ರಾದ್ಧಾಂತ ಮಾಡ್ತಾ ಇದ್ದೀರಿ? It's very simple ಅಲ್ವಾ? ಸೊ ಒಟ್ಟಾರೆ ಇವ್ರಿಗೆ ಇವ್ರ ಸೈಕಾಲಜಿ ಹೆಂಗಿದೆ ಅಂತಂದ್ರೆ, ಒಳಗಡೆ ಭಯ ಸೃಷ್ಟಿಯಾಗಿದೆ, ಗಿಲ್ಟ್ ಶುರುವಾಗಿದೆ, ನಾವು ತಪ್ಪು ಮಾಡಿದ್ದೀವಿ ಅನ್ನೋ ಗಿಲ್ಟ್ ಶುರುವಾಗಿದೆ. ಅದಕ್ಕೆ ಇಷ್ಟೆಲ್ಲ ಅವತಾರ ಮಾಡ್ತಾ ಇದ್ದಾರೆ ಅಷ್ಟೇ.
ಒಂದ್ ವೇಳೆ ಸರ್ ನಿಮ್ಮ ಪಾದಯಾತ್ರೆಗೆ ರಾಜ್ಯ ಸರ್ಕಾರ ಬಗ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ತರ ಇರುತ್ತೆ?
ಕಂಟಿನ್ಯೂ ಆಗುತ್ತೆ. ನಾವು ವಿರೋಧ ಪಕ್ಷವಾಗಿ ಇನ್ನೂ ನಾಲ್ಕು ವರ್ಷ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ.
ಅಂದ್ರೆ ನಿರಂತರವಾಗಿ ಶುರುವಾಗುತ್ತೆ ಅಂತ ಇದೇ ಗ್ಯಾಪ್ ಇರಲ್ಲ ಏನು
ಬೇರೆ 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 ರೂಪದಲ್ಲಿ ಹೋರಾಟ ಶುರು ಮಾಡ್ತೀವಿ ನಾವು.
ಅಂತ ಒಂದು ತಾರ್ಕಿಕ ಹಂತಕ್ಕೆ ತಗೋಬೇಕಂತ ಹೇಳ್ತಾ ಇದ್ದಾರೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ದಲಿತರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ.
Okay sir, thank you sir.
Thank you.
ಇದಿಷ್ಟು ಎನ್ ಮಹೇಶ್ ಅವರ ಮಾತಾಗಿರುವಂಥದ್ದು. ನಾವು ನಮ್ಮ ಸರ್ಕಾರ ಇರ್ಬೋದು, ಎಲ್ಲರೂ ಸಹ ದಲಿತರಿಗೆ ಬಡವರಿಗೆ ಅನ್ಯಾಯ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಮೂರು ವಿಚಾರಗಳನ್ನ ಇಟ್ಕೊಂಡು ಹೋರಾಟವನ್ನು ಮಾಡ್ತಿದ್ದೀವಿ. ಈ ವಿಚಾರವನ್ನು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತೇವೆ. ಒಂದ್ ವೇಳೆ ನಮ್ಮ ಈ ಒಂದು ಪಾದಯಾತ್ರೆಗೆ ರಾಜ್ಯ ಸರ್ಕಾರ ಮಣಿನಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಹೋರಾಟಗಳನ್ನ ಮಾಡ್ತೀವಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ವೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.